ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರಿ ಕೋಟದ ಬಿ ಎಡ್ ಸೀಟು ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದಂಥ ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪೈಕಿ ಇದೀಗ fourth college selection list, fourth ರೌಂಡ್ನ college selection ಲಿಸ್ಟ್ಗೆ ಸಾಕಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವೆಯ್ಟ್ ಮಾಡ್ತಿದ್ದಾರೆ. ಈ ಒಂದು ಲಿಸ್ಟ್ನಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ ಅನ್ನೋದ್ರ ಕುರಿತು ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಇದೀಗ ಡೌಟ್ಸ್ಗಳು ಶುರುವಾಗಿರುವಂಥದ್ದು. ಸೊ ಈ ಎರಡು ಬಾರಿ ನಮ್ಮ ಹೆಸರು ಬಂದಿದೆ ಲಿಸ್ಟಲ್ಲಿ, ಸೊ ಅಥವಾ ಒಮ್ಮೆ ಸ್ಟಾರ್ ಮಾರ್ಕ್ ಬಂದಿದೆ, ಅಥವಾ ಒಮ್ಮೆ ನಮಗೆ ಕಾಲೇಜ್ ಸೆಲೆಕ್ಷನ್ ಆಗಿತ್ತು, ಅಥವಾ ಎರಡು ಬಾರಿ ಕಾಲೇಜ್ ಸೆಲೆಕ್ಷನ್ ಆಗಿತ್ತು, ನಮಗೆ ಸೀಟ್ ಕೊಡ್ತಾರಾ? ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಫೋರ್ತ್ ರೌಂಡಲ್ಲಿ ಎಲಿಜಿಬಲ್ ಇರ್ತಾರೆ, ನಂತರದಲ್ಲಿ ಯಾರಿಗೆಲ್ಲ ಸೀಟು ಪಕ್ಕ ಅಂತ ಹೇಳ್ಬೋದಾಗಿದೆ, ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರು ಬರಲಿದೆ, ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರು ಬರೋದಿಲ್ಲ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶ ಇದೆ ಸೀಟನ್ನು ಪಡ್ಕೊಳ್ಳೋದಕ್ಕೆ, Seat Matrix ಯಾವಾಗ ಪ್ರಕಟ ಮಾಡ್ತಾರೆ, Option Entry ಯಾವಾಗಿರುತ್ತೆ, ಸೊ ಫೋರ್ತ್ ರೌಂಡ್ನ ಕಾಲೇಜ್ ಸೆಲೆಕ್ಷನ್ List ಯಾವಾಗ ಬರುತ್ತೆ, ಇದೆಲ್ಲದರ ಕುರಿತು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್, ಮಾಹಿತಿಗಳು ಬಿ ಎಡ್ ಕುರಿತು ತಿಳಿಕೊಳ್ಳೋದಕ್ಕೆ one to up to B Ed ತನಕ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಡಿಸ್ಕ್ರಿಪ್ಷನ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಅಲ್ಲಿ official updates, information, notification, P D ಎಫ್ಸ್ನ ಟೆಲಿಗ್ರಾಮಲ್ಲಿ ವೀಕ್ಷಣೆ ಮಾಡ್ತಿರ್ಬೋದು. ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರ ಪ್ರಶ್ನೆ, ಡೌಟ್ ಇದ್ರೆ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ನಮಗೆ ನಿಮ್ಮಿಂದ ತೀರಾ ಸಮಸ್ಯೆ ಇದ್ರೂ ಕೂಡ ಕಾಲ್ ಮಾಡಿ ಅಂತ ನಾವೇ ಹೇಳ್ತೇವೆ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಅಪ್ಡೇಟ್ಸ್, ಇನ್ಫಾರ್ಮೇಷನ್ ಎಲ್ಲ ಅಲ್ಲಿ ಕೂಡ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ವೀಕ್ಷಣೆ ಮಾಡೋಣ ಬನ್ನಿ ವಿದ್ಯಾರ್ಥಿಗಳು. ಸೊ ಆ ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಇದನ್ನು ಕೂಡ ವೀಕ್ಷಣೆ ಮಾಡ್ಕೋತಾರೆ ಮತ್ತೆ ಆಗುತ್ತೆ. ನಾವು ಮಾಡುತ್ತಾ ಇರುವಂಥ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ ಪ್ರೋತ್ಸಾಹ ಕೊಡಬೇಕು ಅಂತ ಅನ್ಸರೆ ಕೊಡಬಹುದು ಅಂತ ಹೇಳ್ತಾ, ಸೊ ವಿಡಿಯೋಸ್ ಲೈಕ್ ಮಾಡಿ, ಡಿಸ್ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಮರೀದೆ ವಿಡಿಯೋನ ಶೇರ್ ಮಾಡಿ ಅವರಿಗೆ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಿರುವಂಥ ಪ್ರಶ್ನೆ, fourth round college selection list ಯಾವಾಗ ಬರುತ್ತೆ ಅಂತಂದ್ಬಿಟ್ಟು. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಿರ್ಬೋದು. ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದಲೇ ಮಾಹಿತಿನ ಕೊಟ್ಟಿರು, ಅದರ ಪ್ರಕಾರ ನಿಮಗೆ ಇಲ್ಲಿ ತಿಳಿಸ್ತಾ ಇರುವಂಥದ್ದು. ಸೊ ಹಿಂದೆ ಅವರು ತಿಳಿಸ್ತಿರ್ತಕ್ಕಂಥ ಮಾಹಿತಿ ಬೇಸ್ ಮೇಲೆ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಫೆಬ್ರವರಿ ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು fourth round college selection list ಪ್ರಕಟ ಆಗ್ತದೆ ಅಂತ ಅವರು ಮಾಹಿತಿನ ಕೊಟ್ಟಿದ್ರು. ನಂತರದ ಹಾಗೆ ವಿದ್ಯಾರ್ಥಿಗಳಿಗೆ ಫೆಬ್ರವರಿ ಮೂರನೇ ತಾರೀಕಿನಂದು Seat Matrix ಅನ್ನು ಪ್ರಕಟಿಸ್ತವೆ ಅಂತ ಮಾಹಿತಿನ ಕೊಟ್ಟಿದ್ರು. ಸೊ ಮೂರನೇ ರೌಂಡ್ನ ಬಳಿಕ ನಾಲ್ಕನೇ ಸುತ್ತಿಗೆ ಹೂಡಿಕೆ ಆಗಿರತಕ್ಕಂಥ ಸೀಟುಗಳ Seat Matrix ಅನ್ನು ಫೆಬ್ರವರಿ ಮೂರನೇ ತಾರೀಕಿನಂದು ಪ್ರಕಟ ಮಾಡ್ತೇವೆ ಅಂತ ಅವರು ಮಾಹಿತಿನ ಕೊಟ್ಟಿದ್ರು Seat Matrix ಅನ್ನು. ನಂತರದಲ್ಲಿ ಫೋರ್ತ್ ರೌಂಡ್ನ ಒಂದು ಆಪ್ಷನ್ ಎಂಟ್ರಿನ, ಸೊ ಫೋರ್ತ್ ರೌಂಡ್ಗೆ ವಿದ್ಯಾರ್ಥಿಗಳು Option Entry ಮಾಡಲಿಕ್ಕೆ ಫೆಬ್ರವರಿ ನಾಲ್ಕು ಮತ್ತು ಫೆಬ್ರವರಿ ಐದನೇ ತಾರೀಕಿಗೆ ಅವಕಾಶನ ಕೊಡ್ತೇವೆ ಅಂತ ಅವರು ಕೂಡ ಮಾಹಿತಿನ ಕೊಟ್ಟಿದ್ರು. ಸೊ ಮೇಲ್ಕಂಡ ವೇಳಾಪಟ್ಟಿಯಲ್ಲಿ ಬದಲಾವಣೆಗಳಿದ್ರೆ ಇಲಾಖೆ ವೆಬ್ಸೈಟಲ್ಲಿ ಪ್ರಕಟ ಮಾಡ್ತೀವಿ ಅಂತ ಹೇಳಿದ್ರು. ಸದ್ಯಕ್ಕೆ ಯಾವುದೇ ರೀತಿ ಫೋರ್ತ್ ರೌಂಡ್ ಬಗ್ಗೆ ಅಪ್ಡೇಟನ್ನು ಇಲಾಖೆಯವರು ಕೊಟ್ಟಿಲ್ಲ. ಸೊ ಇದನ್ನೇ ಫಾಲೋ ಕೂಡ ಮಾಡ್ತಾರೆ. ಫೆಬ್ರವರಿ ಮೂರನೇ ತಾರೀಕಿನಂದು ನಿಮ್ಮ Seat Matrix ಪ್ರಕಟ ಆಗುತ್ತೆ. ಅದರ ಪ್ರಕಾರ ಯಾವ್ಯಾವ ಒಂದು ಕಾಲೇಜುಗಳಲ್ಲಿ, ಸೊ ಯಾವ್ಯಾವ ಡಿಸ್ಟಿಕ್ಗಳಲ್ಲಿ ಎಷ್ಟೆಷ್ಟು ಸೀಟುಗಳು ಉಳ್ಕೊಂಡಿದೆ, ಏನು ಎತ್ತ ಅಂತೆಲ್ಲ ನೀವೆಲ್ಲ ವೀಕ್ಷಣೆ ಮಾಡ್ಕೋಬೋದಾಗಿರುತ್ತೆ ಕಾಲೇಜ್ ವೈಸಲ್ಲಿ. ಅದರ ಪ್ರಕಾರ ವಿದ್ಯಾರ್ಥಿಗಳು Option Entry ಮಾಡಲಿಕ್ಕೆ ಫೆಬ್ರವರಿ ನಾಲ್ಕು, ಫೆಬ್ರವರಿ ಐದನೇ ತಾರೀಕಿಗೆ ಅವಕಾಶ ಕೊಟ್ಟಿರ್ತಾರೆ. ಫೆಬ್ರವರಿ ಏಳನೇ ತಾರೀಕಿನಂದು ಏನು ಕಾಲೇಜ್ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಸೊ ಈ ಒಂದು ಫೆಬ್ರವರಿ ಏಳನೇ ತಾರೀಕಿನಂದು ಪ್ರಕಟ ಆಗ್ತಿರ್ತಕ್ಕಂಥ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೀಟು ಪಕ್ಕ, ಸೊ ಯಾವೆಲ್ಲ ವಿದ್ಯಾರ್ಥಿಗಳನ್ನು ಪರಿಗಣಿಸ್ತಾರೆ, ಯಾರಿಗೆಲ್ಲ ಹೆಸರು ಬರುತ್ತೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹೆಸರಾದರೂ ಬರುತ್ತೆ ಪರಿಗಣಿಸ್ತಾರೆ ಅಂತ ಮಾಹಿತಿಯನ್ನು ತಿಳಿಸುವಂಥದ್ರೆ, ಮೊದಲ ಬಾರಿಗೆ ಈ ಒಂದು ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಸೊ ಆಪ್ಷನ್ ಎಂಟ್ರಿನ ಮಾಡಿ, ಅಂದರೆ ಮೊದಲ ಬಾರಿಗೆ ಥರ್ಡ್ ರೌಂಡಲ್ಲಿ ಸೀಟ್ ಸಿಕ್ಕಿರ್ತದಲ್ಲ, ಕಳೆದ ಯಾವುದೇ ಲಿಸ್ಟಲ್ಲಿ ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಅವ್ರಿಗೆ ಹೆಸರೇ ಬಂದಿರಲ್ಲ.
ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿರ್ಬೋದು ಅಥವಾ ಕಾಲೇಜ್ ಸಿಕ್ಕಿರ್ಬೋದು. ಸೊ ಸ್ಟಾರ್ ಮಾರ್ಕ್ ಬಂದಂಥ ವಿದ್ಯಾರ್ಥಿಗಳಿಗೆ ಆಟೋಮೆಟಿಕ್ಲಿ ಫೋರ್ತ್ ರೌಂಡ್ಗೆ ತಗೊಳುತ್ತೆ. ಅವೆಲ್ಲ ವಿದ್ಯಾರ್ಥಿಗಳು Option Entry ಮಾಡ್ಬೋದು. ಮತ್ತು ಥರ್ಡ್ ರೌಂಡಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಕಾಲೇಜ್ ಸಿಕ್ಕಿರುತ್ತಲ್ಲ, ಫಸ್ಟ್ ಟೈಮ್ ಅವ್ರಿಗೆ ಕಾಲೇಜ್ ಸಿಕ್ಕಿರುತ್ತಲ್ಲ, ಫಸ್ಟ್ ಟೈಮ್ ಸ್ಟಾರ್ ಮಾರ್ಕು ಬರ್ದೇನೆ ಯಾವುದೇ ಒಂದು ಲಿಸ್ಟಲ್ಲಿ ಅವರಿಗೆ ಹೆಸರು ಬಂದಿರೋದಿಲ್ಲ, ಸ್ಟಾರ್ ಮಾರ್ಕು ಬಂದಿರೋದಿಲ್ಲ. ಥರ್ಡ್ ರೌಂಡಲ್ಲಿ ಫಸ್ಟ್ ಟೈಮ್ ಹೆಸರೇ ಬಂದು ಮತ್ತು ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ನೆಕ್ಸ್ಟ್ ರೌಂಡ್ಗೆ ಹೋಗ್ತೀವಿ, ನಮ್ಗೆ ಯಾವ ಕಾಲೇಜ್ ಬೇಡ ಅನ್ನೋಂಥ ವಿದ್ಯಾರ್ಥಿಗಳಿಗೆ ಫೋರ್ತ್ ರೌಂಡ್ಗೆ ಪರಿಗಣಿಸ್ತಾರೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ನಾನು ಹೇಳ್ತಿರೋದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಈ ವಿದ್ಯಾರ್ಥಿಗಳನ್ನು ಮಾತ್ರ ನಾಲ್ಕನೇ ರೌಂಡ್ಗೆ ಪರಿಗಣಿಸ್ತಾರೆ. ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಥರ್ಡ್ ರೌಂಡಲ್ಲಿ ಮಾತ್ರ ಸ್ಟಾರ್ ಮಾರ್ಕ್ ಬಂದು ಕಳೆದ ಯಾವುದೇ ಲಿಸ್ಟಲ್ಲಿ ಹೆಸರು ಬರೆದಿರೋರು ಕೂಡ ಆಟೋಮೆಟಿಕ್ಲಿ ಹೋಗ್ತೀರಾ. ಮತ್ತು ಥರ್ಡ್ ರೌಂಡಲ್ಲಿ ಫಸ್ಟ್ ಟೈಮಲ್ಲಿ ಹೆಸರು ಬಂದು ಫಸ್ಟ್ ಟೈಮಲ್ಲೇ ಅವರಿಗೆ ನಿಮ್ಮ ಕಾಲೇಜ್ ಅಲಾಟ್ ಆಗಿರುವಂಥ ವಿದ್ಯಾರ್ಥಿಗಳು ನಮ್ಗೆ ಆ ಕಾಲೇಜ್ ಬೇಡ ಅಂತ ನೆಕ್ಸ್ಟ್ ರೌಂಡನ್ನು ಸೆಲೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಮತ್ತು ಇವಾಗ ಈಗ ಥರ್ಡ್ ರೌಂಡ್ನ ಬಳಿಕ ಫೋರ್ತ್ ರೌಂಡ್ ವೆರಿಫಿಕೇಷನ್ ಲಿಸ್ಟ್ ಏನು ಪ್ರಕಟ ಆಗಿದೆಯಲ್ಲ, ಅಥವಾ ಈ ಟೈಮಲ್ಲಿ ವೆರಿಫಿಕೇಷನ್ ಏನು ಮಾಡಿಸಿದಿರಲ್ಲ, ಈ ಎಲ್ಲ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಸೊ ನಿಮ್ಮದು ವೆರಿಫಿಕೇಷನ್ List ಯಾವಾಗ ಬಂದಿರ್ಬೋದು. ಸೊ ವೆರಿಫಿಕೇಷನ್ ಇವಾಗ ಮಾಡಿಸಿದ್ವಿ ಒಟ್ಟಿನಲ್ಲಿ ನಾವು ಅಂತಕ್ಕಂಥ ವಿದ್ಯಾರ್ಥಿಗಳು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ಸೊ ಈ ಎಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸ್ತಾರೆ. ನೀವು ಫೋರ್ತ್ ರೌಂಡ್ಗೆ ಎಲಿಜಿಬಲ್ ಇರ್ತೀರಾ. ನೀವು ಕೂಡ Option Entry ಸೀಟ್ ಮೆಟ್ರಿಕ್ಸ್ನ ಪ್ರಕಾರ ಎಲ್ಲ ಮಾಡಿಕೊಂಡು ಕಾಲೇಜಿನ ಪಡ್ಕೊಳ್ಳೋದಕ್ಕೆ ಅರ್ಹರಿರ್ತೀರಾ. ಸೊ ಯಾರಿಗೆಲ್ಲ ಸೀಟು ಪಕ್ಕ ಆಗದ್ರೆ ಅಂತ ಹೇಳಿದ್ರೆ, ಸೊ ಯಾವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿನ ಸರಿಗೆ ಮಾಡ್ತಾರೆ, ಸರಿಗೆ ಅಂದರೆ Option Entry ಅಂದರೆ ಆದ್ಯತೆ ನೀಡೋದಾಗಿರುತ್ತೆ. ಕಾಲೇಜುಗಳನ್ನು ಇನ್ನಷ್ಟು ಆ್ಯಡ್ ಮಾಡ್ಕೊಳ್ಳೋದು ಅಥವಾ ನೀವು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಆ ಟೈಮಲ್ಲಿ ಇರ್ತಕ್ಕಂಥ ಕಾಲೇಜ್ಗಳ ಆದ್ಯತೆನೇ ಚೇಂಜ್ ಮಾಡೋದು. ಫಸ್ಟ್ ಯಾವುದೋ ಕಾಲೇಜ್ ಕೊಟ್ಟಿರ್ತಾರೆ, ಆ ಕಾಲೇಜಿಗೆ ಸೀಟ್ ಇರೋದಿಲ್ಲ ಸೀಟ್ ಮೆಟ್ರಿಕ್ಸ್ ನೋಡಿದಾಗ. ಸೊ ಆ ಟೈಮಲ್ಲಿ ಚೇಂಜಸ್ ಮಾಡ್ಕೊಳ್ಳೋದು ಅಥವಾ ಫುಲ್ ಡಿಲೀಟ್ ಮಾಡಿ ನೀವು ಬೇರೆ ಕಾಲೇಜ್ಗಳನ್ನ ಹಾಕೋದಾಗಿರ್ಬೋದು. ಈ ಥರ ಬೇರೆ ಬೇರೆ ಮಾಡೋದಾಗಿರುತ್ತೆ. ಫುಲ್ ಆಲ್ಮೋಸ್ಟ್ ಡಿಲೀಟ್ ಮಾಡೋಕೆ ಸರ್ವರ್ ಸಮಸ್ಯೆ ಇನ್ನೊಂದು ಮತ್ತೊಂದು ಬರಬಹುದು ಅಂತ ಹೇಳ್ತಾ ಆದ್ಯತೆನ ಅವಾಗ ಚೇಂಜ್ ಮಾಡ್ತಾ ಇರಿ, ವಿದ್ಯಾರ್ಥಿಗಳಿಗೆ ಈಸಿ ಆಗುತ್ತೆ. ಸೊ ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಕಾಲೇಜ್ ಆಪ್ಷನ್ ಎಂಟ್ರಿನ ಯಾರು ಸರಿಯಾಗಿ ಮಾಡ್ಕೋತಾರಲ್ಲ, ಸೊ ಇನ್ನೊಂದು ಕ್ಯಾಟಗರಿ ಸೀಟ್ಸ್ನ ಬಿಟ್ಟು ಜಿ ಎಮ್ ಸೀಟ್ಸ್ನ ಆಯ್ಕೆ ಮಾಡಿ. ಜಿ ಎಮ್ ಅಲ್ಲಿ ಜಿ ಎಮ್ ಅಂದರೆ ಜಸ್ಟ್ ಅದು ಕ್ಯಾಟಗರಿ ವೈಸ್ ಬರಲ್ಲ, ಜನರಲ್ ಮೆರಿಟ್ ಅಂತ ಹೆಚ್ಚಿಗೆ ಪರ್ಸೆಂಟ್ ಇದೆ ನಿಮಗೆ ಅದ್ರ ಬೇಸ್ ಮೇಲೆ ಆ ಕಟ್ ಆಫ್ಗೆ ಜಾಸ್ತಿ ನಿಮ್ಮ ಪರ್ಸೆಂಟೇಜ್ ಇದ್ದರೆ ಸೀಟ್ ಕೊಡ್ತಾರೆ. ಸೊ ಜಿ ಎಮ್ ಸೀಟ್ನ ಮೇನಾಗಿ ಆಯ್ಕೆ ಮಾಡಿ, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಕ್ಯಾಟಗರಿ ಸೀಟ್ಸ್ಗಳು ಫಿಲ್ ಆಗಿರ್ತವೆ. ಜಿ ಎಮ್ ಸೀಟನ್ನು ಆಯ್ಕೆ ಮಾಡಿ ವಿದ್ಯಾರ್ಥಿಗಳು ಸರಿಯಾದ ರೀತಿಯಲ್ಲಿ ಆಪ್ಷನ್ ಎಂಟ್ರಿನ ಯಾರು ಮಾಡ್ಕೊಂತಾರಲ್ಲ, ಒಂದು ಸ್ವಲ್ಪ ಹೆಚ್ಚಿಗೆ ತಲೆನ ಓಡಿಸೋದ್ರ ಮುಖಾಂತರ ವಿದ್ಯಾರ್ಥಿ ನಾವು ಕೂಡ ಗೈಡ್ಲೈನ್ಸ್ ಮಾಡ್ತೇವೆ ಆ ಟೈಮಲ್ಲಿ. ಸೊ Option Entry ಯಾರು ಸರಿಗೆ ಮಾಡ್ತಾರೆ, ಸರಿಗೆ ಅಂದ್ರೆ ಏನು ಎತ್ತ, ಇದ್ರ ಬಗ್ಗೆ ಮುಂದೆ ಮಾಹಿತಿಯನ್ನು ಕೊಡ್ತೇವೆ. ಸೊ ವಿಡಿಯೋ ವೀಕ್ಷಣೆ ಮಾಡ್ತೀರಿ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ಸೀಟ್ ಸಿಗುತ್ತೆ. ಒಟ್ಟಲ್ಲಿ ಪರ್ಸೆಂಟೇಜಲ್ಲಿ ಮ್ಯಾಟ್ರ್ ಆಗುತ್ತೆ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯಾವೆಲ್ಲ ವಿದ್ಯಾರ್ಥಿಗಳ ಹೆಸರು ಬರೋದಿಲ್ಲ ಅಂದರೆ ಎರಡು ಬಾರಿ ಕಾಲೇಜ್ ಸಿಕ್ಕಿರುವಂಥ ವಿದ್ಯಾರ್ಥಿಗಳು ಮತ್ತು ಎರಡು ಬಾರಿ ಸ್ಟಾರ್ ಮಾರ್ಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಇರ್ಬೋದು. ಬಟ್ ಎರಡು ಬಾರಿ ಕಾಲೇಜ್ ಸಿಕ್ಕಿರುವಂಥ ರಿಜೆಕ್ಟ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಅಂದರೆ ಇವಾಗ ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ರಿಜೆಕ್ಟ್ ಮಾಡಿ ಫೋರ್ತ್ ರೌಂಡ್ ಬರ್ತೀನಿ, ನಿಮಗೆ ಅವಕಾಶ ಇರೋದಿಲ್ಲ. ಅಥವಾ ಸೆಕೆಂಡ್ ರೌಂಡ್ ಸ್ಟಾರ್ ಮಾರ್ಕ್ ಬಂದಿತ್ತು, ಥರ್ಡ್ ರೌಂಡಲ್ಲಿ ಕಾಲೇಜ್ ಸಿಕ್ಕಿತ್ತು, ಅಥವಾ ಥರ್ಡ್ ರೌಂಡಲ್ಲಿ ಸ್ಟಾರ್ ಮಾರ್ಕ್ ಬಂದಿದೆ, ಸೆಕೆಂಡ್ ರೌಂಡಲ್ಲಿ ಕಾಲೇಜ್ ಬಂದಿತ್ತು, ಈ ಥರ ಯಾವುದೇ ವಿದ್ಯಾರ್ಥಿಗಳಾದರೂ ಕೂಡ ಫೋರ್ತ್ ರೌಂಡ್ಗೆ ನೀವು ಎಲಿಜಿಬಲ್ ಇರೋದಿಲ್ಲ. ಸೊ ಈ ಕುರಿತು ಇಲಾಖೆ ಕಡೆಯಿಂದ ಮಾಹಿತಿಗಳು ಬಂದಿರತಕ್ಕಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.